ಹಾಯ್, ಶುಭೋದಯ ಎಲ್ಲರಿಗೂ. ಇವತ್ತು ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಚುಮ್ಮರಿ ಮಾಡೋಣ ಅಂತೇಳಿ ತಯಾರಿ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಚುಮ್ಮರಿಗೆ ಮುಖ್ಯವಾಗಿ ಏನು ಬೇಕು? ಬೆಳ್ಳುಳ್ಳಿ ಬೇಕು. ಒಂದು 5-6 ಎಸಳು ಬೆಳ್ಳುಳ್ಳಿಯನ್ನು ಇಲ್ಲಿ ಸುಲಿದಿಟ್ಕೊಂಡಿದ್ದೀನಿ. ಕರಿಬೇವಿದೆ, ಶೇಂಗಾ ಮತ್ತು ಪುಟಾಣಿ ಇದೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ ಇದೆ. ಸಣ್ಣ ಮಿಕ್ಸಿ ಜಾರ್ಗೆ 1-2 ಸ್ಪೂನ್ ಸಕ್ಕರೆ ಮತ್ತು ಪುಟಾಣಿಯನ್ನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಸ್ಟೆಪ್ಪಲ್ಲಿ ಇಷ್ಟನ್ನು ನಾವು ರೆಡಿ ಮಾಡಿಟ್ಕೋಬೇಕು. ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಜೊತೆಗೆ ಇದು ಬೆಳ್ಳುಳ್ಳಿಯನ್ನು ಏನು ಮಾಡ್ತೇನೆ ಇವಾಗ ಜಜ್ಜುತ್ತೇನೆ. ಸೆಕೆಂಡ್ ಸ್ಟೆಪ್ಪಲ್ಲಿ ಅದನ್ನು ನೋಡೋಣ. ಇವಾಗ ಒಗ್ಗರಣೆಗೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಇದಕ್ಕೆ ಹೆಚ್ಚಿಗೆನೇ ಬೇಕು, ಹಾಗಾಗಿ 4 ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೀನಿ. ಪ್ರತಿ ಸಲ ನಾವೇನು ಮಾಡ್ತೀವಿ, ಸಾಸಿವೆ ಜೀರಿಗೆಯನ್ನು ಹಾಕ್ತೇವೆ, ಹೌದಾ? ಬಟ್ ಜೀರಿಗೆ ಸಾಸಿವೆ ಎಲ್ಲ ಏನಾಗ್ಬಿಡುತ್ತೆ, ಕೆಳಗಡೆ ಹಾಗೆ ಉಳಿಯುತ್ತೆ ಅದು. ಹಾಗಾಗಿ ಇವತ್ತು ಖಾರ ಪುಡಿ ಸೇರಿಸುವಾಗ ಸ್ವಲ್ಪ ಜೀರಿಗೆ ಪೌಡರ್ನ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಒಂದು ಡಿಫ್ರೆಂಟ್ ಟೇಸ್ಟ್ ಬರಲಿ ಅಂತೇಳಿ ಇವತ್ತು ನಾನಿಲ್ಲಿ ಧನಿಯಾ ಕಾಳನ್ನು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಕಾಳು ಅಂತ ಹೇಳ್ತೇವಲ್ಲ, ಏನೋ ಒಂದು ಫ್ಲೇವರ್ ಏನಿರುತ್ತೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಧನಿಯಾ ಕಾಳು ಸೇರಿಸಾದ್ಮೇಲೆ ನಾವೆತ್ತಿಟ್ಕೊಂಡಿರೋ ಶೇಂಗಾ ಬೀಜನ ಸೇರಿಸ್ತಾ ಇದ್ದೀನಿ. ಶೇಂಗಾ ಬೀಜ ಸ್ವಲ್ಪ ಲೋ ಫ್ಲೇಮಲ್ಲಿ ಏನಾಗಬೇಕಿದು ಚೆನ್ನಾಗಿ ಫ್ರೈ ಆಗಬೇಕು. ಪುಟಾಣಿ ಬೇಗ ಫ್ರೈ ಆಗುತ್ತೆ, ಆದರೆ ಶೇಂಗಾ ಸ್ವಲ್ಪ 1-2-3 ನಿಮಿಷ ಏನಾಗುತ್ತೆ ಇದು ಟೈಮ್ ತಗೊಳುತ್ತೆ. ಎಸ್, ಇಷ್ಟು ಕಲರ್ ಚೇಂಜ್ ಆಗೋ ತನಕ ನಾವು ಲೋ ಫ್ಲೇಮಲ್ಲಿ ಈ ಶೇಂಗಾವನ್ನು ಏನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಎತ್ತಿಟ್ಟಿರೋ ಪುಟಾಣಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಪುಟಾಣಿ ಬೇಗ ಏನಾಗ್ಬಿಡುತ್ತೆ, ಕ್ರಿಸ್ಪಿ ಆಗುತ್ತೆ. ಇದನ್ನೇನು ಹೆಚ್ಚು ಟೈಮ್ ನಾವು ಇದನ್ನು ಎಣ್ಣೆಯಲ್ಲಿ ಬಿಡೋ ಅವಶ್ಯಕತೆ ಇಲ್ಲ. ಎಸ್, ಇವಾಗ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಕರಿಬೇವನ್ನು ಸ್ವಲ್ಪ ಹೆಚ್ಚಿಗೆನೇ ತಗೊಂಡಿದ್ದೆ ನಾನು. ಕರಿಬೇವಿನ ಫ್ಲೇವರ್ ಏನಿರುತ್ತೆ ತುಂಬ ಚೆನ್ನಾಗಿರುತ್ತೆ, ಹೌದಾ? ಮತ್ತು ಕರಿಬೇವು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾವು ಹಾಗೆ ಕರಿಬೇವು ತಿನ್ನಿ ಅಂತ ಹೇಳಿದ್ರೆ ತಿನ್ನೋದಿಲ್ಲ. ಈ ಥರ ನಾವು ಮಾಡೋ ಅಡುಗೆಯಲ್ಲಿ ಇದನ್ನು ಹೆಚ್ಚಾಗಿ ಬಳಸೋದ್ರ ಮೂಲಕ ಇದರ ಆರೋಗ್ಯಕರ ಪ್ರಯೋಜನಗಳನ್ನು ನಾವೇನು ಮಾಡ್ಬೋದು, ಪಡ್ಕೋಬಹುದು. ಇದು ಚಟಪಟ ಅಂದಿದ್ದು ಸ್ಟಾಪ್ ಆದಮೇಲೆ ಇವಾಗ ನಾವು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ, ಹೌದಾ? ಬೆಳ್ಳುಳ್ಳಿ ಬೇಗ ಏನಾಗ್ಬಿಡುತ್ತೆ, ಎಣ್ಣೆಯಲ್ಲಿ ಇದು ಕರಗ್ಬಿಡುತ್ತೆ. ಹಾಗಾಗಿ ಆ್ಯಕ್ಚುಲಿ ನಮ್ಮ ತಾಯಿ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಫ್ಲೇಮ್ ಆಫ್ ಮಾಡಿ, ಅಂದರೆ ಒಲೆ ಮೇಲೆ ಮಾಡ್ತಿದ್ವಲ್ಲ ಸೌದೆ ಒಲೆ ಮೇಲೆ, ಅದನ್ನು ಒಲೆಯಿಂದ ಕೆಳಗೆ ಇಳಿಸ್ಬಿಟ್ಟು ಅವರು ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಸೇರಿಸ್ಬಿಡ್ತಿದ್ರು. ಅಷ್ಟೇ ಸಾಕಾಗ್ತಿತ್ತು. ಅದು ಕಾದಿರೋ ಎಣ್ಣೆಯಲ್ಲೇನ ಅದೇನಾಗ್ಬಿಡ್ತಿತ್ತು, ಕರೆಕ್ಟ್ ಆಗ್ತಿತ್ತು, ಹೌದಾ? ಲೋ ಫ್ಲೇಮಲ್ಲಿದೆ, ಏನು ತೊಂದರೆ ಇಲ್ಲ.
ಎಸ್, ಇವಾಗ ನಾವೆತ್ತಿಟ್ಕೊಂಡಿರೋ ಅಚ್ಚ ಖಾರದ ಪುಡಿ 2 ಸ್ಪೂನು ಸೇರಿಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಜೀರಿಗೆ ಪೌಡ್ರನ್ನೆಲ್ಲ, ಜೀರಿಗೆ ಹಾಕಲಿಲ್ಲ ನಾನು, ಜೀರಿಗೆ ಎಲ್ಲ ತಳದಲ್ಲಿ ಕೂತು ಬಿಡುತ್ತೆ. ಅದು ಚುಮ್ಮರಿ ಎಲ್ಲ ನಾವು ತಿಂತೀವಿ, ಕೆಳಗಡೆ ಜೀರಿಗೆ ಹಾಗೇ ಬಿಡ್ತೀವಿ. ಹಾಗಾಗಿ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಜೀರಿಗೆ ಪೌಡರನ್ನು ನಾನು ಏನು ಮಾಡಿದ್ದೇನೆ ಇಲ್ಲಿ ಸೇರಿಸಿದ್ದೀನಿ. ಇವಾಗ ಬೆಳ್ಳುಳ್ಳಿ ಒಗ್ಗರಣೆ ಏನಾಗಿದೆ, ರೆಡಿಯಾಗಿದೆ. ಇದು ಸ್ವಲ್ಪ ಕೂಲ್ ಆದಮೇಲೆ ನಾವು ಕ್ಲೀನ್ ಮಾಡಿಟ್ಕೊಂಡಿರೋ ಚುಮ್ಮರಿಗೆ ಏನು ಮಾಡಿಬಿಡ್ಬೇಕು, ಇದನ್ನು ಮಿಕ್ಸ್ ಮಾಡಿಬಿಡ್ಬೇಕು. ಮಿಕ್ಸ್ ಮಾಡಿ ಇದು ಪುಟಾಣಿ ಮತ್ತು ಸಕ್ಕರೆನ ಮಿಕ್ಸಿ ಮಾಡಿಟ್ಟಿದ್ನಲ್ಲ, ಅದನ್ನು ಹಚ್ಚಿದರೆ ಬೆಳ್ಳುಳ್ಳಿ ಒಗ್ಗರಣೆ ಏನಾಗುತ್ತೆ, ಸವಿಯಲು ಸಿದ್ಧ ಆಗುತ್ತೆ. ಎಸ್, ಈ ಒಗ್ಗರಣೆನ ಕೂಲ್ ಆಗಲಿಕ್ಕೆ ಬಿಡ್ತೇನೆ. ಇದು ಸ್ವಲ್ಪ ತಂಪಾಗಲಿ, ತಣ್ಣಗಾದ್ಮೇಲೆ ಚುಮ್ಮರಿಗೆ ಏನು ಮಾಡ್ತೇನೆ, ಇದನ್ನು ಕಲಿಸ್ತೇನೆ. ನೋಡಿ ಹೌದಾ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಮಾಡಿಟ್ಟಿರೋ ಬೆಳ್ಳುಳ್ಳಿ ಒಗ್ಗರಣೆ ಕೂಲ್ ಆದಮೇಲೆ ನಾನೇನು ಮಾಡಿದೆ, ಎಲ್ಲ ಈ ಚುಮ್ಮರಿಗೂ ಮಿಕ್ಸ್ ಮಾಡಿದ್ದೀನಿ. ಹೌದಾ, ಇಷ್ಟು ಚೆನ್ನಾಗಿ. ಆ್ಯಕ್ಚುಲಿ ಈ ಸೀಸನ್ಗಂತೂ ಚುಮ್ಮರಿ ಏನಿರುತ್ತೆ ತುಂಬ ಕ್ರಿಸ್ಪಿ ಇರುತ್ತೆ. ಹೌದಾ, ಈ ಟೈಮಲ್ಲಿ ನಾವು ಬೆಳ್ಳುಳ್ಳಿ ಚುಮ್ಮರಿ ಎಲ್ಲ ಮಾಡಿದ್ವಿ ಅಂತೇಳಿದ್ರೆ ಉಪ್ಪಿಟ್ಟು ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸ್ ಈ ಥರ ತಿನ್ನಲಿಕ್ಕೆ ಏನಾಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಅಚಾನಕ್ ಯಾರಾದರೂ ಗೆಸ್ಟ್ ಬಂದರೂ ನಾವೇನು ಮಾಡ್ಬೋದು, ಇದನ್ನು ಸರ್ವ್ ಮಾಡ್ಬೋದು ಟೀ ಅಥವಾ ಕಾಫಿ ಜೊತೆಗೆ. ನಾನು ಮಿಕ್ಸಿ ಮಾಡಿಟ್ಕೊಂಡಿರೋ ಪುಟಾಣಿ ಮತ್ತು ಸಕ್ಕರೆ ಪೌಡರನ್ನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಲಾಸ್ಟಿಗೆ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹೌದಾ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ ಅಂತ ಹೇಳಿದ್ರೆ ಒಂದು 2-3 ನಿಮಿಷದಲ್ಲಿ, ಮ್ಯಾಕ್ಸಿಮಮ್ ಒಂದು 5 ನಿಮಿಷದಲ್ಲಿ ನಾವು ಬೆಳ್ಳುಳ್ಳಿ ಚುಮ್ಮರಿನ ಏನು ಮಾಡ್ಬೋದು, ರೆಡಿ ಮಾಡ್ಕೋಬೋದು. ಹೌದಾ, ನಾನು ಒಂದು ಸಲ ಏನು ಮಾಡಿದ್ದೆ, ಕೊಬ್ಬರಿ, ಒಣ ಕೊಬ್ಬರಿ ಇರುತ್ತಲ್ಲ, ಅದನ್ನು ಹೆಚ್ಚಿ ಹಾಕಿದ್ದೆ, ಅದು ಚೆನ್ನಾಗಿತ್ತು. ಬಟ್ ಇವತ್ತಿನ ಒಂದು ಬೆಳ್ಳುಳ್ಳಿ ಚುಮ್ಮರಿಯಲ್ಲಿ ಏನು ಮಾಡ್ತಾ ಇದ್ದೀನಿ, ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀನಿ. ಒಂದ್ಸಲ ಆ ಥರ ಸೇರಿಸಿ ಮಾಡಿ ಒಂದ್ಸಲ ಬಿಟ್ಟರು ಏನಾಗುತ್ತೆ, ನಡೆಯುತ್ತೆ. ಈಗ ಪ್ರತಿ ಸಲನೂ ಏನು ಮಾಡ್ತೀವಿ, ಒಣ ಖಾರ ಪುಡಿ ಹಾಕ್ತೇವೆ. ಹೌದಾ, ಒಂದ್ಸಲ ಮೆಣಸಿನ್ಕಾಯಿ ಇದೆಯಲ್ಲ, ಹಸಿರು ಮೆಣಸಿನ್ಕಾಯಿ, ಅದನ್ನು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಹಾಕಿ, ಆ್ಯಕ್ಚುಲಿ ಅದು ದಾವಣಗೆರೆ ಸೈಡ್ ಮಾಡ್ತಾರೆ. ಏನಂತ ಹೇಳಿದ್ರೆ ಹಚ್ಚ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯ್ದು ಪೇಸ್ಟ್ ಮಾಡಿ ನರ್ಗೀಸ್ ಮಂಡಕ್ಕಿ ಅಂತ ಮಾಡ್ತಾರೆ ಅವರು. ನಾವು ಹೆಂಗೆ ಗಿರ್ಮಿಟ್ ಮಾಡ್ತೇವಲ್ಲ, ಅದೇ ಥರ ನರ್ಗೀಸ್, ಈ ಥರ ಡ್ರೈ ಅದು ನರ್ಗೀಸ್ ಮಂಡಕ್ಕಿ ಅಂತ ಹೇಳಿದ್ರೆ. ನಾವು ಗಿರ್ಮಿಟ್ಟು ಸ್ವಲ್ಪ ಏನಾಗಿರುತ್ತೆ, ಅದು ತೊಯ್ಸಿರ್ತೇವೆ, ಒಂಚೂರು ಟೊಮೊಟೊ ನೀರೆಲ್ಲ ಹಾಕಿರ್ತೇವಲ್ಲ, ಹುಣಸೆಹಣ್ಣಿನ ಹುಳಿ ಹಾಕಿರ್ತೇವೆ, ಹಾಗಾಗಿ ಅದು ಸ್ವಲ್ಪ ಮೆತ್ತಗಿರುತ್ತೆ. ಬಟ್ ನರ್ಗೀಸ್ ಮಂಡಕ್ಕಿ ಡ್ರೈ ಐಟಮು, ಒಣದು. ಈ ಥರ ನಾವು ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತೇವಲ್ಲ, ಅದೇ ಥರ ಅವರು ಗ್ರೀನ್ ಕಲರಲ್ಲಿ ಮಾಡ್ತಾರೆ. ಹೌದಾ, ಒಂದೊಂದು ಸಲ ಒಂದೊಂದು ಟೈಪು ಡಿಫ್ರೆಂಟ್ ವೆರೈಟಿಯಲ್ಲಿ ಏನು ಮಾಡ್ಬೋದು, ನಾವು ಇದನ್ನು ಮಾಡ್ಕೊಂಡು ಸವಿಬೋದು. ಹೌದಾ, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಇದೆ, ಮತ್ತು ಬೆಳ್ಳುಳ್ಳಿ ಘಮ ಅಂತ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಸ್, ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.
Thank you.